ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾ, ನಮಸ್ಕಾರ ಹೇಳ್ರಣ್ಣ.
ನಮಸ್ತೆ, ಇದೊಂದು ಓಮಿನಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಹ್ಞೂನಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, ಹನ್ನೆರಡು ಮಾಡ್ಲಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ ಅಣ್ಣ. ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾ, ನಲ್ವತ್ತು ಸಾವಿರ ಆಗಿದೆ ಅಣ್ಣ.
Tyre condition?
ಆ, ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಇದೆ ಅಣ್ಣ. ನೈಂಟಿ ಪರ್ಸೆಂಟ್ ಮುಂದ್ಲಾಗಿದ್ದಾವೆ, ಏಯ್ಟಿ ಫೈವ್ ಏಯ್ಟಿ ಮುಂದ್ಲಾಗಿದ್ದಾವೆ.
ಹ್ಞೂ, ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹಾ, ಕೊಡುತ್ತೆ, ಒಂದು ಇಪ್ಪತ್ತು ಕೊಡುತ್ತೆ ಅಣ್ಣ, ಹದಿನೆಂಟು ಹತ್ತೊಂಬತ್ತು.
ಹದಿನೆಂಟು ತುಂಬ ಕೊಡುತ್ತೆ.
ಎಲ್ ಪಿ ಜಿ, ಪೆಟ್ರೋಲ್ ಎರಡು ಇದೆ ಅಣ್ಣ.
ಎಲ್ ಪಿ ಜಿ ಪ್ಲಸ್ ಪೆಟ್ರೋಲಾ? ಕಂಪ್ನಿ ಫಿಟ್ ನೀವು ಮಾಡಿಸಿರೋದಾ? ಹಲೋ.
ಹೇಳ್ರಣ್ಣ. ಹಾ, ಹೇಳ್ರಣ್ಣ.
L P G company fitted ನೀವು ಮಾಡಿಸಿರೋದಾ?
ಇಲ್ಲ ಅಣ್ಣ, ಅದರಲ್ಲಿ ಆರ್ ಸಿ ಕಾರ್ಡಲ್ಲೇ ಇದೆಯಾ.
ಆರ್ ಸಿ ಕಾರ್ಡಲ್ಲಿ ಐತೆ.
ಹಾ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಅಣ್ಣ, ಚಿತ್ರದುರ್ಗ, ಚಳ್ಳಕೆರೆ ತಾಲೂಕು, ಪರಶುರಾಂಪುರದಲ್ಲ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಅಣ್ಣ, ಎರಡು ಇಪ್ಪತ್ತು ಹೇಳ್ತೀವಿ ಅಣ್ಣ.
ಎರಡು ಇಪ್ಪತ್ತು.
ಹ್ಮ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ನೋಡಿ, ಎರಡ್ರ ಮೇಲೆ ಕೊಡ್ತೀವಿ ಅಣ್ಣ.
ಎರಡರ ಮೇಲೆ ಕೊಡ್ತೀರಾ?
ಹ್ಮ್.
ಈಗ ಹೇಳ್ತಿರೋದೇ ಎರಡು?
ಎರಡು ಇಪ್ಪತ್ತು ಹೇಳಿದ್ರು ಅಣ್ಣ, ಎರಡರ ಮೇಲೆ ಸ್ವಲ್ಪ ನೋಡಿ ಕೊಡ್ತೀವಿ.
ಎರಡು ಮೇಲೆ ಅಂದ್ರೆ ಒಂದು ಎರಡು ಹತ್ತು?
ಹಾ, ಹ್ಞೂ ಅಣ್ಣ.
ಒಂದು ಎರಡು ಹತ್ತು ಕೊಡ್ತೀರಾ?
ಹಾ, ಹ್ಞೂ ಅಣ್ಣ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಅಣ್ಣ, ಏಟ್ ಸೀಟರ್ ಗಾಡಿ ಅಣ್ಣ.
ಸೀಟಿಂಗ್ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಂ ಪಿ ಫೈವ್ ಇಂಜಿನ್ ಅಣ್ಣ, ಚೆನ್ನಾಗಿದೆ.
ವಿಫ ಇಂಜಿನು.
ಹಾಂ ಅಣ್ಣ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಸ್ಕ್ರಾಚಸ್ ಏನಿಲ್ಲ ಅಣ್ಣ.
ಲೊಕೇಶನ್ ಏನಂದ್ರೆ ಅಣ್ಣ?
ಇದು ಪರಶುರಾಂಪುರ ಅಣ್ಣ, ಚಳ್ಳಕೆರೆ ತಾಲೂಕು, ಪರಶುರಾಂಪುರ, ಚಿತ್ರದುರ್ಗ ಜಿಲ್ಲೆ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ಆಯ್ತು ಅಣ್ಣ, ಕೊಡ್ತೀವಿ.
Thank you.
ಹಾಂ, thank you.